ಶ್ರೀ ಗುರುಭ್ಯೋ ನಮಃ. ಶ್ರೀಮತೇ ರಾಮಾನುಜಾಚಾರ್ಯಾಯ ನಮಃ. ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ರುದ್ರ ಪ್ರಚೋದಯಾತ್. ವೀಕ್ಷಕ ಸ್ನೇಹಿತರಲ್ಲಿ ಪ್ರಾತಃ ಕಾಲದ ನಮಸ್ಕಾರಾದಿಗಳನ್ನು ಮಾಡ್ತಾ ಈ ಮಾಸ ಭವಿಷ್ಯಕ್ಕೆ ನಿಮಗೆಲ್ಲರಿಗೂ ಸ್ವಾಗತವನ್ನು ಕೋರ್ತೇನೆ. ಈ ದಿನ ನಾನು ಹೇಳಕ್ಕೆ ಬಂದಿರುವಂತಹ ಗ್ರಹ ಇದೆಯಲ್ಲ, ಭಾಳ ನಮಗೆ ಸಂತೋಷವಾಗತ್ತೆ. ಏನಕ್ಕಾಗಿ ಅಂದರೆ, ನಾನು ಕರ್ಕಾಟಕ ರಾಶಿಗೆ ಹೇಳಕ್ಕೆ ಬಯಸ್ತೇನೆ. ಕರ್ಕಾಟಕ ರಾಶಿಯವರು ಸುಮಾರು 2.5 ವರ್ಷಗಳಿಂದಲೂ ಸಹ ಒಂದಲ್ಲ ಒಂದು ಸಮಸ್ಯೆಗಳನ್ನು ಅನುಭವಿಸ್ತಾ ಬಂದಂತಹ ರಾಶಿಯವರು ಯಾರು ಅಂತಂದರೆ ಕರ್ಕಾಟಕ ರಾಶಿಯವರು. ತುಂಬ ಸಮಸ್ಯೆಗಳನ್ನು ಅನುಭವಿಸಿದ್ರು. ಏನು ಪ್ರಯತ್ನ ಪಟ್ಟರೂ ಸಹ ಪ್ರಯತ್ನಿಸಿದ ಫಲಗಳಲ್ಲಿ ಭಾಳ ವಿಫಲತೆ, ಭಾಳ ಕಷ್ಟವನ್ನು, ಸಮಸ್ಯೆಯನ್ನು, ಬಹಳವಾದಂತಹ ಸಂಕಷ್ಟಗಳನ್ನು ಅನುಭವಿಸಿರುವಂತಹ ರಾಶಿಯವರು ಕರ್ಕಾಟಕ ರಾಶಿಯವರು. ಕರ್ಕಾಟಕ ರಾಶಿಯವರಿಗೆ ಈ ಮೇ ತಿಂಗಳು ದೊಡ್ಡ ಮಟ್ಟದ ಲಾಭ ಸಿಗುವಂತಹ ರಾಶಿ ಅಂದರೆ ಕರ್ಕಾಟಕ ರಾಶಿ. ಕರ್ಕಾಟಕ ರಾಶಿಯವರಿಗೆ ಗುರುವಿನ ಅನುಗ್ರಹ ಬಂತು, ಗುರುಬಲ ಬಂದಿದೆ. ಎಷ್ಟೋ ದಿನಗಳಿಂದ ಶುಭ ಕಾರ್ಯಗಳನ್ನು ಮಾಡೋಕ್ಕಾಗ್ತಿಲ್ಲ, ಮನೆ ಕಟ್ಟಲಿಕ್ಕಾಗ್ತಿಲ್ಲ, ಮದುವೆ ಮಾಡಲಿಕ್ಕಾಗ್ತಿಲ್ಲ, ಯಾವುದಾದ್ರು ನಿವೇಶನ ತೆಗೆದುಕೊಳ್ಳೋದಾಗ್ತಿಲ್ಲ, ವಾಹನ ಖರೀದಿ ಮಾಡಲಿಕ್ಕೂ ಸಾಧ್ಯವಾಗ್ತಾ ಇಲ್ಲ. ಏನನ್ನು ಪ್ರಯತ್ನ ಪಟ್ಟರೂ ಕೆಲಸದಲ್ಲಿ ವಿಫಲತೆ, ಸಮಸ್ಯೆ, ಸಂಕಷ್ಟಗಳು, ಹೊಸ ಹೊಸ ಕೆಲಸಗಳನ್ನು ಆರಂಭ ಮಾಡಿದ್ರೂ ಸಹ ನಷ್ಟಗಳು, ಇದೆಲ್ಲವೂ ಸಹ ಅನುಭವಿಸ್ತಿದ್ದಂತಹ ಕರ್ಕಾಟಕ ರಾಶಿಯವರು ಈ ತಿಂಗಳು ನೀವು ಶುರು ಮಾಡಿ ಎಲ್ಲ ಸಕ್ಸಸ್ ಆಗ್ತಾ ಇರುತ್ತೆ. ಯಾವುದಾದ್ರೂ ಹೊಸದಾದ ಒಂದು ಕೆಲಸವನ್ನು ಆರಂಭ ಮಾಡಿ ಸಕ್ಸಸ್ ಆಗುತ್ತೆ. ಯಾವುದಾದ್ರೂ ಒಂದು ವರವನ್ನು ಅನ್ವೇಷಣೆ, ವಧು ಅನ್ವೇಷಣೆ ನೋಡಿ ಸಕ್ಸಸ್ ಆಗುತ್ತೆ. ಒಂದು ನಿವೇಶನ ಮನೆ ತೆಗೆದುಕೊಳ್ಳೋದಕ್ಕೆ ಪ್ರಯತ್ನ ಮಾಡಿ ಸಕ್ಸಸ್ ಆಗುತ್ತೆ. ಭೂಮಿ ಯಾವ್ದಾದ್ರು ಮನೆ ಕಟ್ಟೋಕ್ಕೆ ಪ್ರಯತ್ನ ಪಡಿ ಸಕ್ಸಸ್ ಆಗುತ್ತೆ. ಯಾಕೆ ಅಂದರೆ ಗುರು ತುಂಬ ಪ್ರಶಸ್ತ ಇದ್ದಾನೆ. ಗುರುವಿನ ಜೊತೆಯಲ್ಲಿ ಅದೇ ಭಾಗ್ಯಸ್ಥಾನದಲ್ಲಿ ಶುಕ್ರನೂ ಸೇರಿಕೊಳ್ಳೋದ್ರಿಂದ ನಿಮಗೆ ಯಾವ ಪ್ರಯತ್ನ ಪಡ್ತೀರಿ ಆ ಪ್ರಯತ್ನ ಜೊತೆಯಲ್ಲಿ ಹಣಕಾಸಿನ ಹೂಡಿಕೆ, ಹಣಕಾಸಿನ ಅನುಗ್ರಹ, ಹಣಕಾಸಿನ ನೆರವು ತುಂಬ ಚೆನ್ನಾಗಾಗತ್ತೆ ನಿಮಗೆ. ನಿಮ್ಮ ಅಲ್ಪ ಪ್ರಯತ್ನಕ್ಕೆ ದೊಡ್ಡ ಮಟ್ಟದ ಲಾಭ ಸಿಗುವಂತಹ ತಿಂಗಳು ಇದ್ದರೆ ಅದು ಮೇ ತಿಂಗಳು. ಯಾರಿಗೆ ಅಂದರೆ ಅದು ಕರ್ಕಾಟಕ ರಾಶಿಯವರಿಗೆ. ಯಾಕೆ ಅಂತ ಅಂದರೆ ದೊಡ್ಡ ಮಟ್ಟದ ಅನುಕೂಲಕರವಾದಂತಹ ದಿನವಾಗಿರುತ್ತೆ ಕರ್ಕಾಟಕ ರಾಶಿಯವರಿಗೆ. ಜೊತೆಯಲ್ಲಿ ನಿಮಗೆ ಆರೋಗ್ಯ ವೃದ್ಧಿ ಆಗ್ತಾ ಇದೆ. ವ್ಯವಹಾರಿಕವಾದಂಥ ಜೀವನದಲ್ಲಿ ತುಂಬ ಆಸಕ್ತರಾಗಿದ್ದೀರಿ. ಜೊತೆಯಲ್ಲಿ ನಿಮಗೆ ದೊಡ್ಡ ಮಟ್ಟದ ಲಾಭ, ದೊಡ್ಡ ಮಟ್ಟದ ಅನುಕೂಲ, ವ್ಯವಹಾರ ಜ್ಞಾನ ತುಂಬ ಚೆನ್ನಾಗಿದೆ. ಒಟ್ಟಿನಲ್ಲಿ ಕರ್ಕಾಟಕ ರಾಶಿಯವರಿಗೆ ಹೇಳಬೇಕು ಅಂತ ಅಂದರೆ ಮುಟ್ಟಿದ್ದೆಲ್ಲವೂ ಚಿನ್ನವಾಗುವಂತಹ ಮಾಸ ಈ ಮೇ ತಿಂಗಳು ಮಾಸ.
ಆದ್ದರಿಂದ ನಾನು ಹೇಳುವಂಥದ್ದು, ಯಾವುದಾದ್ರೂ ಪೂಜೆ ಪುನಸ್ಕಾರಾದಿಗಳನ್ನು ಮಾಡ್ಕೊಳ್ಬೇಕಾ ಅಂತ ಅಂದರೆ, ನಿಮಗೆ ಅಷ್ಟಮದಲ್ಲಿರುವಂತಹ ಶನಿಗ್ರಹ ಇನ್ನು ಬಿಡುಗಡೆ ಆಗಿರೋದಿಲ್ಲ. ಯಾವುದೇ ಅನುಕೂಲಕರವಾದರೂ ಸಹ, ಎಷ್ಟೇ ಬಂದರೂ ಸಹ, ಯಾವುದೇ ಸಹಕಾರ ಸಹಯೋಗ ಸಿಕ್ಕಿದ್ರೂ ಸಹ ಅಹಂ ಪಡಬೇಡಿ, ಅಹಂಕಾರವನ್ನು ಪಡಬೇಡಿ. ನಾನು ಅನ್ನುವುದನ್ನು ಮೊದಲು ಕಿತ್ತು ಬಿಸಾಕಬೇಕಾಗ್ತದೆ. ಅದನ್ನು ಇಟ್ಕೊಂಡ್ರೆ ನಿಮ್ಮನ್ನು ಹಾಳು ಮಾಡಿಬಿಡ್ತಾರೆ ಭಗವಂತನಾದಂಥ ಶನಿದೇವ. ಆದ್ದರಿಂದ ಎಷ್ಟೇ ಬಂದರೂ ಸಹ ಅದನ್ನು ಲೀಲಾಜಾಲವಾಗಿ ತೆಗೆದುಕೊಳ್ಳಿ, ಒಂದು ಮನಸ್ಕರಾಗಿರಿ, ಒಂದು ಇನ್ನೊಬ್ಬರಿಗೆ ಏನಾದರೂ ದಾನ ಧರ್ಮ, ಒಳ್ಳೆ ಭಾಷೆಗಳು, ಒಳ್ಳೆ ಮಾತುಗಳು, ಒಳ್ಳೆಯದನ್ನು ಯೋಚನೆ ಮಾಡುವುದನ್ನೇ ಮಾಡಿ, ನಿಮಗೆ ಶನಿ ಅನುಗ್ರಹವಾಗುತ್ತೆ. ನಾನು ನನ್ನಿಂದ ನನ್ನಿಂದಲೇ ಅನ್ನುವಂಥದ್ದೇನಾದರೂ ಬೆಳೆಸ್ಕೊಂಡು ಸುಮ್ಮನೆ ಕೋಪ, ಈ ಅಹಂಕಾರ ಇವೆಲ್ಲ ಪಟ್ಟರೆ ನೀವು ಎಷ್ಟು ಬರುತ್ತೆ ಅಂತ ನಾವು ಇಷ್ಟೆಲ್ಲ ಹೇಳಿದ್ವಲ್ಲ, ಅಷ್ಟೆಲ್ಲವೂ ಸಹ ಬಂದಿರುವಂಥದ್ದು ನಿಮಗೆ ಗೊತ್ತಿಲ್ಲದ ರೀತಿಯಲ್ಲಿ ಮಾಯವಾಗಿಬಿಡುತ್ತೆ. ಆದ್ದರಿಂದ ಇದೊಂದೇ ನೆಗೆಟಿವ್ಸ್ ಪಾಯಿಂಟ್ಸ್ ಇರುವಂಥದ್ದು ಕರ್ಕಾಟಕ ರಾಶಿಯವರಿಗೆ. ಆದ್ದರಿಂದ ಅದನ್ನು ಮಾತ್ರ ಯೋಚನೆ ಮಾಡಿ ನೀವು ಏನು ಮಾಡಬೇಕು ಅಂದರೆ ಹನುಮಂತನ ಪ್ರಾರ್ಥನೆ ಒಂದು ಮಾಡ್ಕೊಳ್ಳಿ. ಯಾಕೆಂದರೆ ಅಷ್ಟಮದಲ್ಲಿರುವಂಥ ಶನಿಯ ಅಡೆತಡೆಗಳು ಬರಬಾರ್ದು. ಎಲ್ಲ ಪ್ರಶಸ್ತವಾಗಿದೆ, ಶನಿ ಮಾತ್ರ ಅಡ್ಡದಲ್ಲಿದ್ದಾರೆ. ಅದಕ್ಕೋಸ್ಕರವಾಗಿ ಹನುಮಂತ ಚಾಲೀಸ್, ಹನುಮಂತನ ಪ್ರಾರ್ಥನೆ, ಹನುಮಂತನ ಧ್ಯಾನ ಇದನ್ನು ಮಾಡಿಕೊಂಡ್ರೆ ಮೇ ತಿಂಗಳು ಕರ್ಕಾಟಕ ರಾಶಿಯವರೆಗೆ ನೀವು ಅಂದುಕೊಂಡಿದ್ದೆಲ್ಲವೂ ಸಹ ಸಾಧನೆ ಮಾಡುವಂಥ ಮಾಸವಾಗುತ್ತೆ ಮೇ ತಿಂಗಳು ಮಾಸ ಅಂತ ಹೇಳ್ತಾ, ವೀಕ್ಷಕ ಸ್ನೇಹಿತರೇ, ನಾನು ಹೇಳಿರುವುದನ್ನು ಚಾಚು ತಪ್ಪದೆ ನೀವೆಲ್ಲರೂ ಸಹ ಫಾಲೋ ಮಾಡ್ತೀರಂತ ಅಂದ್ಕೊತೀನಿ. ತಮ್ಮೆಲ್ಲರಿಗೂ ಸಹ ನಮನಗಳು.